ಫೈಟ್ಸ್ ಚೆನ್ನಾಗಿದೆ, ಆ್ಯಕ್ಷನ್ ಸೀಕ್ವೆನ್ಸ್ ತುಂಬ ಚೆನ್ನಾಗಿತ್ತು ಆ್ಯಂಡ್ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ ಆರ್ಟಿಸ್ಟ್ಗಳದ್ದು, ಸಾಂಗ್ಸ್ ಚೆನ್ನಾಗಿದೆ, ಮ್ಯೂಸಿಕ್ ಚೆನ್ನಾಗಿದೆ, ಓವರಾಲ್.
ವಿಜಯ್ ಸರ್ ಆ್ಯಕ್ಟಿಂಗ್?
ಅಲ್ಲ, ಅದು ತುಂಬ ಚೆನ್ನಾಗಿದೆ. ವಿಜಯ ರಾಘವೇಂದ್ರ ಸರ್ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಮಾಡ್ಯಾರ, ನ್ಯಾಚುರಲ್ ಆಗಿದೆ, ತುಂಬ ಚೆನ್ನಾಗಿದೆ. Thank you.
ಸಿನಿಮಾದಲ್ಲಿ ಏನು ಇಷ್ಟ ಆಯ್ತು ಸರ್ ನಿಮಗೆ?
ವಿಜಯ ರಾಘವೇಂದ್ರ ಆ್ಯಕ್ಟಿಂಗ್ ಚೆನ್ನಾಗಿತ್ತು. ಆ, ನಂತರ ಫೈಟ್ ಚೆನ್ನಾಗಿದೆ, ಡಿ ಒ ಪಿ ಚೆನ್ನಾಗಿದೆ.
ಅದೇ ಡ್ರಗ್ಸ್ ಬಗ್ಗೆ ಹೇಳಿದ್ದಾರೆ, ಈಗಿನ ಸಿಚುವೇಶನ್ಗೆ ಕರೆಕ್ಟಾಗಿ ಇದಾಗುತ್ತೆ.
ಹೌದೌದು, ಕನೆಕ್ಟ್ ಆಗುತ್ತೆ.
ಜಾಸ್ತಿ ಇದಾಗ್ತಾ ಇದೆ ಅಂದರೆ ಯುವಕ ಯುವಕರೆಲ್ಲ ತುಂಬ ಹಾಳಾಗ್ತಾ ಇದ್ದಾರೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ಹೌದು. ಹೌದು, ಹೆಚ್ಚು ಕಡಿಮೆ ಇವತ್ತಿನ ಕಾಲದಲ್ಲಿ ಕಾಲೇಜಿಂದ ಹಿಡ್ದು ಎಲ್ಲ ಕಡೆನೂ ಡ್ರಗ್ಸೇ ಜಾಸ್ತಿ ಓಡ್ತಿದೆ. ಸೊ ಅದನ್ನು ಎತ್ತಿ ತೋರಿಸಿ ಟ್ರೈ ಮಾಡಿದ್ದಾರೆ.
ಸರ್, ಮ್ಯಾಕ್ಸು ನೈಟ್ ನಡೀತೆ, ಈ ಸಿನಿಮಾನು ನೈಟ್ ಸಿನಿಮಾ ಇದೆ, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಒಂದು ಅವ್ರದ್ದು ಆ ರೇಂಜಿಗೆ ಮ್ಯಾಕ್ಸು ಅಂದರೆ ಅದಕ್ಕೂ ಇದಕ್ಕೂ ಬೇರೆ ಥರ ಇದೆ ಬಿಡು. ಇಲ್ಲಿ ಹೇಳ್ಕೊಂಡು ಹೋಗೋ ರೀತಿಯೇ ಬೇರೆ ಥರ ಇದೆ. ಒಂದು ಫ್ಯಾಮಿಲಿ ಸೇವ್ ಮಾಡೋದು ಯಾವ ಥರ ಅನ್ನೋದನ್ನು ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. Thank you.
Cinema ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಎಸ್ಪೆಷಲಿ ಈ ಕತೆ, ಸ್ಕ್ರೀನ್ ಪ್ಲೇ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನಮ್ಮ ಡೈರೆಕ್ಷ ಡೈರೆಕ್ಟರ್ ಅವರು ತುಂಬ ಚೆನ್ನಾಗಿ ಕತೆ ಮಾಡಿದ್ದಾರೆ. ಮತ್ತು ಈ ಇದರಲ್ಲಿ ನಮ್ಮ ಕ್ಯಾಮ್ರಾ ವರ್ಕು ತುಂಬ ಚೆನ್ನಾಗಿ ನನಗೆ ಮೂಡಿ ಬಂದಿದೆ ಅನಿಸ್ತಾ ಇದೆ. ತುಂಬ ಚೆನ್ನಾಗಿದೆ ಸರ್, ನೋಡ್ಬೋದು, ಏನು ತೊಂದರೆ ಇಲ್ಲ.
ಚೆನ್ನಾಗೈತೆ ಗುರು.
ಸಿನಿಮಾದಲ್ಲಿ ಏನು ಇಷ್ಟ ಆಯ್ತು ನಿಮಗೆ?
ಮ್ಯೂಸಿಕ್ಕು, ಆ್ಯಕ್ಷನ್ ಸೂಪರ್.
ಯಾರು ಆ್ಯಕ್ಟಿಂಗ್ ಇಷ್ಟ ಆಯ್ತು ನಿಮಗೆ?
ನಮಗೆ ಹೀರೋ, ಡೈರೆಕ್ಟರ್ ಚೆನ್ನಾಗಿದೆ.
Okay, thank you sir.
Thank.
ಚೆನ್ನಾಗಿತ್ತು.
ಸಿನಿಮಾ ಚೆನ್ನಾಗಿದೆ, ನೋಡ್ಬೋದು. ಆ್ಯಕ್ಷನ್ ತುಂಬ ಚೆನ್ನಾಗಿದೆ, ಸಾಂಗ್ಸ್ ಚೆನ್ನಾಗಿದೆ. ವಿಜಯ ರಾಘವೇಂದ್ರ ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ಚೆನ್ನಾಗಿದೆ ಸರ್.
ರೇಟಿಂಗ್ ಎಷ್ಟು ಕೊಡ್ತೀರಾ ಫೈವ್ಗೆ?
ರೇಟಿಂಗ್ ಒಂದು ಫೋರ್ ಕೊಡ್ಬೋದು ಸರ್.
ಫ್ಯಾಮಿಲಿ ಜೊತೆ ಒಂದು ಕೂತ್ ಕುತ್ಕೊಂಡು ನೋಡೋ ಸಿನಿಮಾನ?
ನೋಡ್ಬೋದು ಸರ್, ಕ್ಲೀನಾಗಿದೆ ಸಿನಿಮಾ, ಚೆನ್ನಾಗಿದೆ, ನೋಡ್ಬೋದು. ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ. ಅಂದರೆ ತುಂಬ ಆ್ಯಕ್ಷನ್ಸ್ ಇದೆ, ಆದರೂ ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೋದು, ಏನು ಆ ಥರ ತೊಂದರೆ ಇಲ್ಲ.
Okay, thank you sir.
Thank you.
Super ಆಗಿದೆ ಸರ್ ಸಿನಿಮಾ, ಚೆನ್ನಾಗಿದೆ. ಆ್ಯಕ್ಷನ್ ಮಾತ್ರ ಅಲ್ಟಿಮೇಟ್ ಆಗಿದೆ. ಮ್ಯೂಸಿಕ್ಕು ಸಖತ್ತಾಗಿ ಹೊಡೆದಿದೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಎಲ್ಲ ಚೆನ್ನಾಗಿ ಹೊಡೆದಿದ್ದಾರೆ. ಮತ್ತು ಟೋಟಲ್ ಮೂವಿ ಸೂಪರ್ ಆಗಿದೆ, ಚೆನ್ನಾಗಿದೆ, ನೋಡ್ಬೋದು sir. Vijaya Raghavendra fight scenes ಎಲ್ಲ ಅಲ್ಟಿಮೇಟಾಗಿ ಮಾಡಿದ್ದಾರೆ. ಅವ್ರು ಯಾವತ್ತೂ ಮಾಡಿಲ್ಲ, ಇದು ಫಸ್ಟ್ ಈ ಥರ ಮಾಡಿರೋದು ಆ್ಯಕ್ಷನ್ನು. ತುಂಬ ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ನೋಡ್ಬೋದು ಸರ್, ಚೆನ್ನಾಗಿದೆ.
ಅಂದರೆ ಒಳ್ಳೆ ಮೆಸೇಜ್ ಇದೆ ಡ್ರಗ್ಸ್.
ಹಾಂ, ಒಳ್ಳೆ ಮೆಸೇಜ್ ಇದೆ.
ಕರೆಕ್ಟ್.
ಹೌದು, ಹೌದು.
ಸೊ ಅದ್ರ ಬಗ್ಗೆ ಹೇಳೋದು.
ಅಂದರೆ ಈಗಿನ ಅಂತಂದರೆ ಎಲ್ಲ ತುಂಬ ಜನ ಡ್ರಗ್ಸ್ ಎಲ್ಲ ತೊಗೊಂಡು ಈ ಥರ ಇದಾಗ್ತಾ ಇದ್ದಾರೆ, ಅದರಿಂದ ಎಷ್ಟು ಜನ ಹಾಳಾಗ್ತಾ ಇದ್ದಾರೆ ಅದೆಲ್ಲ ತೋರಿಸಿದ್ದಾರೆ. ಆ ಥರ ಒಂದು ಫ್ಯಾಮಿಲಿ ಹೆಂಗೆ ಹೆಂಗೆ ಹಾಳಾಗುತ್ತೆ ಅಂತ ತೋರಿಸಿದ್ದಾರೆ. ಚೆನ್ನಾಗಿದೆ ಫಿಲಮ್, ನೋಡ್ಬೋದು. ಒಂದು ಸ್ಪೆ ಥ್ರಿಲ್ಲರ್ ಆಗಿರುತ್ತೆ, ಗೊತ್ತಾಗಲ್ಲ, ಆಮೇಲೆ ಅಲ್ಲಿ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ.
ನಾನು ಆದಿಕೇಶ್ವರ ರೆಡ್ಡಿ ಮಾತಾಡ್ತಾ ಇದ್ದೀನಿ. ನಮ್ಮ ಸಿನಿಮಾ ಇವಾಗ ಚೆನ್ನಾಗಿ ಓಡ್ತಾ ಇದೆ, F I R six to six ಅಂತ. ಥಿಯೇಟ್ರೆಲ್ಲ ಫುಲ್ <laughs> ನೋಡಿದ್ವಿ ಈಗ ಸಿನಿಮಾ, ತುಂಬ ಜನ ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ಫೈಟ್ ಸೀನು ಆ್ಯಕ್ಷನ್ ಇರೋದ್ರಿಂದ ಇದು ಒಂಥರ ಒಂದು ನೈಟು ನಡೆಯುವಂಥ ಒಂದು ಸ್ಟೋರಿ ಇದು. ತುಂಬ ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು ಸಿನಿಮಾ ನೋಡಬೇಕು. ಇವಾಗ ನಮ್ಮ ನಾವು ಸ್ಪೆಷಲಿ ಇವತ್ತು ಇಲ್ಲಿ ಈ ಮಾಲಿಗೆ ಬಂದಿರೋದು ಏನಂದರೆ, ನಮ್ಮದು ಡ್ಯೂಯೆಟ್ ಸಾಂಗ್ ಒಂದಿದೆ, ಅದು ಸೂಪರಾಗಿ ಬಂದಿದೆ.
ಈಗ ನಾನು ಯಶ ಆ್ಯಕ್ಟ್ ಮಾಡಿದ್ವಿ ಅದರಲ್ಲಿ. ಚೆನ್ನಾಗಿ ಬಂದಿದೆ. ಎಲ್ಲರೂ ಒಂಥರ ಆ, ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಒಂದು ನಮಗೆ ನಮಗೆ ಖುಷಿ ಆಗ್ತಾ ಇದೆ. ಅಷ್ಟು ಸೂಪರಾಗಿ ಬಂದಿದೆ. ದಯವಿಟ್ಟು ಎಲ್ಲರೂ ಈಗ ಬಂದು ಸಿನಿಮಾ ನೋಡಿ. ಚೆನ್ನಾಗಿ ಓಡ್ತಾ ಇದೆ F I R six to six. ನಿಮ್ಮ ಎಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರಬೇಕು. ಇದನ್ನು ದಯವಿಟ್ಟು ಬಂದು ಎಲ್ಲ ಸಿನಿಮಾ ನೋಡಿ, ನಮ್ಮ ಇದನ್ನು ಹೇಳಿ. ಓಕೆ
ಸರ್, ಪ್ರತಿಯೊಬ್ಬರು ಅದೇ ಹೇಳ್ತಾ ಇದ್ದಾರೆ, ಆ್ಯಕ್ಷನ್ ತುಂಬ ಚೆನ್ನಾಗಿದೆ ಅಂತ. ಸೊ ಅದ್ರ ಬಗ್ಗೆ ಹೇಳೋದು
ಹ್ಞೂ ಸರ್, ಇದರಲ್ಲಿ ಆ್ಯಕ್ಚುಲಿ ವಿಜಯ ರಾಘವೇಂದ್ರ ಸರು ಅಲ್ಟಿಮೇಟಾಗಿ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಅವರು ಆ್ಯಕ್ಷನ್ ಮೂವಿ ನಾವು ಜಾಸ್ತಿ ನೋಡಿಲ್ಲ ಅವ್ರದ್ದು. ಈ ಸಿನಿಮಾ ಅಲ್ಲಿ ತುಂಬ ಆ್ಯಕ್ಷನ್ಸ್ ಇದೆ, ಎಂಟು ಫೈಟ್ ಇದೆ ಅದರಲ್ಲಿ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮಾಸ್ಟರ್ಸು ಅಷ್ಟೇ, ಶಿವ್ ಮಾಸ್ಟ್ರು ಮತ್ತು ಮಂಜು ಮಾಸ್ಟರು ಮತ್ತು ಇನ್ನು ಎಲ್ಲ ವಿಕ್ರಮ್ ಮಾಸ್ಟ್ರು, ಮೈಸೂರು ವಿಕ್ರಮ್ ಮಾಸ್ಟ್ರು ಅವರೆಲ್ಲ ಮಾಡಿದ್ದಾರೆ. ಇದು ಮಾಡಿಸಿದ್ದಾರೆ. ಫೈಟ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಇದರಲ್ಲಿ ನಾನು ಒಂದು ಆ್ಯಕ್ಷನ್, ಎರಡು ಆ್ಯಕ್ಷನ್ ಸೀನ್, ನಂದು ಒಂದು ಫೈಟ್ ಇದೆ. ಅದು ಮಾ ಥ್ರಿಲ್ಲರ್ ಮಂಜು ಸರ್ ಮಾಡಿಸಿದ್ದಾರೆ. ನನಗೂ ಎಕ್ಸೆಪ್ಟೇಷನ್ ಇರಲಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ.
ಎಲ್ಲ ಬರ್ತಾ ಇದೆ
ದಯವಿಟ್ಟು ಎಲ್ಲರೂ ಬಂದು ನೋಡಿ.
ಮೇಡಮ್ ಹೇಳಿ.
ನಮ್ಮ F I R six to six ಮೂವಿಗೆ ನಾವು ಇವತ್ತು ಬಂದಿದ್ದೀವಿ. ಲೈಕ್ ಗ್ಯಾದರ್ ಮಾಡ್ಕೊಂಡೆಲ್ಲ ಫಿಲಮ್ ನೋಡಿದ್ವಿ. ಸೊ ಇದೇ ಖುಷಿಯಲ್ಲಿ ನಾವು ಯೂಟ್ಯೂಬಲ್ಲಿ ನಮ್ಮ ಡುಯೆಟ್ ಸಾಂಗ್ನ ರಿಲೀಸ್ ಮಾಡಿದ್ವಿ. ಸೊ ಎಲ್ಲರೂ ಬಂದ್ಬಿಟ್ಟು ಯೂಟ್ಯೂಬಲ್ಲೂ ನೋಡ್ಬೇಕು ಅದನ್ನು. And F I R six to ಸಿಕ್ಸ್ನ ಥಿಯೇಟ್ರಿಗೂ ಬಂದು ನೋಡಬೇಕು, ಸಪೋರ್ಟ್ ಮಾಡಬೇಕು. Thank you.
ಎಲ್ಲರೂ ಆ್ಯಕ್ಷನ್ ಮೂವಿ ಅಂದರೆ ಇವನ್ ನಾನು ಕೂಡ ಲೈಕ್ ಮಾಡ್ತೀನಿ. ಸೊ ಆ ಥರ ಒಂದು ಒಳ್ಳೆ ಸಬ್ಜೆಕ್ಟ್ ಇರುವಂಥ ಒಂದು ಮೂವಿ ಇದು. ಆ್ಯಕ್ಚುಲಿ ತೆಲುಗು ರೇಂಜಿಗೆ ಮಾಡಿದ್ದಾರೆ ನಮ್ಮ ರಮಣ ಸರ್. ಆ್ಯಕ್ಚುಲಿ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಸರ್. ನಂದು ನಾನು ಜಿಮ್ನಾಸ್ಟಿಕ್ ಪ್ಲೇಯರ್ ಆ್ಯಕ್ಚುಲಿ. ಸೊ ನಂದು ಒಂದು ಫೈಟ್ ಇದೆ. ನನಗೆ ಕೊಟ್ಟಿರೋದಕ್ಕೆ ತುಂಬ thanks mister Ramana sir.
Thank you sir.
So ಇದರಲ್ಲಿ ಆ್ಯಕ್ಷನ್ ಇದೆ, ಸೆಂಟಿಮೆಂಟ್ ಇದೆ. ಆಮೇಲೆ ಈ ನಡುವೆ ಡ್ರಗ್ಸು ಇದು ಇದರಲ್ಲೆಲ್ಲ ತುಂಬಾ ಹುಡುಗರೆಲ್ಲ ಕೆಟ್ಟೋಗ್ತಾ ಇದ್ದಾರೆ, ಅದು ಇದು ಅಂತ ಎಲ್ಲ ಒಂದು ಜನರಲ್ ಆಗಿ ನಿಮಗೆ ಪೇಪರಲ್ಲಿ ನೋಡ್ತಾ ಇದ್ದಾರೆ. ಎಲ್ಲ ಕಡೆನೂ ಇದೇ ಥರ ಇದೆ.
ಹಾಯ್ ಸರ್, ನನ್ನ ಹೆಸರು ರಮಣರಾಜ್, ಡೈರೆಕ್ಟರ್. ಮೂವಿ ತುಂಬ ಚೆನ್ನಾಗಿದೆ ಅಂತ ರಿವ್ಯೂ ಬರ್ತಾಯಿದೆ. ಲೈಕ್ ತುಂಬ ಚೆನ್ನಾಗೂ ಬಂದಿದೆ ಮೂವಿ. ಲೈಕ್ ಯಾರೋ ಸುಮಾರು ಜನ ಹೇಳ್ತಿದ್ದಾರೆ, what next, what next ಅಂತ, ಕಂಡುಹಿಡಿಯೋಕ್ಕಾಗ್ತಿಲ್ಲ ಅಂತ. ಅದು ತುಂಬ ಖುಷಿ ಆಗುತ್ತೆ. ಸಿನಿಮಾ ನೋಡಿದವರೆಲ್ಲ ತುಂಬ ಚೆನ್ನಾಗಿದೆ, ಆ್ಯಕ್ಷನ್ ಚೆನ್ನಾಗಿದೆ, ಸ್ಕ್ರೀನ್ ಪ್ಲೇ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ.